ಶ್ರೀ ದೇವಿಯ ದರ್ಶನ ಪಡೆದು ನಂತರ ಬೇಗ ಬೇಗನೆ ಹೊರಗಡೆ ಬರತಕ್ಕದ್ದು. ನಿಮ್ಮ ಹಿಂದೆ ಸರದಿ ಸಾಲಿನಲ್ಲಿ ಸಹಸ್ರಾರು ಭಕ್ತಾದಿಗಳು ನಿಂತಿರುತ್ತಾರೆ. ಚಿಕ್ಕ ಚಿಕ್ಕ ಮಕ್ಕಳನ್ನ ಎತ್ತಿಕೊಂಡ ಭಕ್ತಾದಿಗಳು ಬೇಗ ಬೇಗನೆ ಹೊರಗಡೆ ಬರಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ದೇವಾಲಯದ ಅಭಿವೃದ್ಧಿ ಕಾಮಗಾರಿಗಳಿಗೆ ಮತ್ತು ಅನ್ನ ದಾಸೋಹ ಒಡವೆಗಳನ್ನ ಮತ್ತು ದವಸ ಧಾನ್ಯಗಳನ್ನ ಕೇಳಿದರೆ ತಕ್ಷಣವೇ ದೇವಸ್ಥಾನದ ಕಾರ್ಯನಿರ್ವಾಹಕ ಅಧಿಕಾರಿಗಳ ಗಮನಕ್ಕೆ ತರಬೇಕು. ಶ್ರೀ ಉಚ್ಚಂಗಮ್ಮ ದೇವಿಯ ಸನ್ನಿಧಾನದಲ್ಲಿ ಶಾಂತ ರೀತಿಯಿಂದ ದರ್ಶನ ಪಡೆದು ಅಧಿಕಾರಿಗಳ ಅನುಮತಿ ಇಲ್ಲದೆ ದೇವಿಯ ಫೋಟೋ ತೆಗೆಯುವುದು, ವಿಡಿಯೋ ಚಿತ್ರೀಕರಣ ಮಾಡುವುದು, ಕಿರುಚಿತ್ರಗಳನ್ನು ತೆಗೆಯುವುದನ್ನು ನಿಷೇಧಿಸಲಾಗಿದೆ. ಭಕ್ತಾದಿಗಳೇ, ಸಿಬ್ಬಂದಿಗಳಿದ್ದು ಅವರ ಸಹಕಾರವನ್ನು ಪಡೆದುಕೊಳ್ಳಬಹುದು. ನಿಮ್ಮ ಮಕ್ಕಳು ಫೋನ್, ಪರ್ಸ್, ಹಣ
ಅಲ್ಲಿ ಲಾಸ್ಟ್ ಹಿಂದ್ಗಡೆ.
ಮುಂದೆ ಬಾ ಅಂದ ಮಾಮ.
4 ಇಂಚು ಒಂದು.
ಉತ್ಸವಾಂಬ ದೇವಾಲಯದ ಗುಡ್ಡದ ಮೇಲೆ ಪ್ಲಾಸ್ಟಿಕ್ ಬಳಕೆಯನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಪ್ಲಾಸ್ಟಿಕ್ ಕವರಿನಲ್ಲಿ ಯಾವುದೇ ದೇವಾಲಯದ ಪೂಜಾ ಸಾಮಗ್ರಿಗಳನ್ನು ತರಬಾರದು.